Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಶಿರಾದಿಂದ ಬರಬೇಕಾದ್ರೆ ಮಾರ್ಕೆಟಲ್ಲಿ ತರಕಾರಿ ತೊಗೊಂಡು ಬಂದೆ. ತರಕಾರಿ ತುಂಬ ಬೆಲೆ ರೇಟಲ್ಲಿತ್ತು. ಮುಂಚೆ ಇದ್ದಂಗೆ ಇರಲಿಲ್ಲ. ಒಂದು 10 ವರ್ಷದ ಮುಂಚೆ ಅವಾಗೆಲ್ಲ ಏನು ಚೀಪಾಗಿ ಸಿಗ್ತಿತ್ತು ಅಂತಂದರೆ ತುಂಬ ಕಮ್ಮಿ ರೇಟಿಗೆ ಒಂದು 100-150 ರೂಪಾಯಿ ಇದ್ದರೆ ಬೇಜಾನ್ ತರಕಾರಿ ಬಂದು ಹೋಗ್ಬಿಡೋದು. ಇವಾಗ ಏನು 1,500 2,000 ಇದ್ರೂ ಕಮ್ಮಿನೇ ಅನಿಸುತ್ತೆ. ಆ ರೇಂಜಲ್ಲಿ ತರಕಾರಿ ರೇಟ್ ಇದೆ. ಏನನ್ನೂ ಕೊಳ್ಳೋಕ್ಕಾಗಲ್ಲ, ಬೆಳ್ಳುಳ್ಳಿ ಸಮೇತ ಕೊಳ್ಳೋಕ್ಕಾಗಲ್ಲ. ಒಂದು ಹಸ್ರುಗಾಯಿನೂ ಹಂಗೆ ಆಗಿದೆ. ಕೊತ್ತಂಬರಿ ಸೊಪ್ಪಂತೂ ಮಾತೇ ಆಡ್ಸೋಂಗಿಲ್ಲ, 30-40 ರೂಪಾಯಿ ಹೇಳ್ತಾ ಇದ್ದಾರೆ. ಹೆಂಗೆ ನಾವು ತರಕಾರಿ ತಿನ್ನೋದು ಏನೋ ಗೊತ್ತಾಗ್ತಿಲ್ಲ.
ಏನು ಅಂತಂದರೆ ಏನು ರೇಟ್ ಐತೆ ತರಕಾರಿ ಯಾವ್ದ್ಯಾವುದು ಕೊಂಡ್ಕೊಳ್ಳೋಂಗಿಲ್ಲ. ಕೊತ್ತಂಬರಿ ಸೊಪ್ಪು 30 ರೂಪಾಯಿ, ಇದು ಬೆಳ್ಳುಳ್ಳಿ 1/4 kg 50 ರೂಪಾಯಿ. ನಾನು 30 ರೂಪಾಯಿಗೆ 1/4 kgಲಿ ಅರ್ಧ ಕೊಟ್ಟರು, 30 ರೂಪಾಯಿಗೆ 1/4 kgಲಿ ಅರ್ಧ. ಇಷ್ಟೇ ಇಷ್ಟು ಇದಿಷ್ಟೇ ಇರೋದು. ಎಷ್ಟಿದೆ ನೋಡಿ ಇದು ಬರೀ 30 ರೂಪಾಯಿ 1/4 kg pulao items mix. ನಾನೇನು ಸಪ್ರೇಟಾಗಿ ಬೀಟ್ರೋಟ್ ತಗೊಳ್ಳಿಲ್ಲ, ಸಪ್ರೇಟಾಗಿ ಕ್ಯಾಬೇಜ್ ತಗೊಳ್ಳಿಲ್ಲ, ಸಪ್ರೇಟಾಗಿ ಒಂದು 1/4 kg carrot ತಗೊಳ್ಳಿಲ್ಲ, ಬೀನ್ಸ್ ತಗೊಳ್ಳಿಲ್ಲ. ಇಷ್ಟಕ್ಕೆ 30 ರೂಪಾಯಿ. ಈ ತರಕಾರಿ ತಗೊಂಡು ಸ್ವಲ್ಪ ಚಿಕನು ಒಂದು ಅರ್ಧ kg chicken ತಗೊಂಡೇನೋ ಅಷ್ಟೇ. ಇಷ್ಟಕ್ಕೆ 500 ರೂಪಾಯಿ ಮಟಾಶ್ ಆಗೋಗ್ಬಿಡುತ್ತೆ. ಸುಮ್ಮನೆ ಹಿಂಗೆ ಹೋಗಿ ಹಿಂಗೆ ಬಂದರೆ ಏನು ಅರ್ಧ kg chicken ತಂದಿದ್ದೀನಿ ಅಷ್ಟೇನೆ. ಇಷ್ಟು ಐಟಮ್ಸ್, ಇಷ್ಟೇ ತರಕಾರಿ ತಂದಿದ್ದೀನಿ, ಏನಿಲ್ಲ. ಕ್ಯಾಬೇಜ್ ಒಂದು, ಇದು ಅಂತದ್ದು ಕ್ಯಾಪ್ಸಿಕಮ್ ಒಂದು ತಂದಿದ್ದೀನಿ, ಕೊತ್ತಂಬರಿ ಕಟ್ಟು ಒಂದು ತಂದಿದ್ದೀನಿ, ಇದೊಂದು ಕಾಯಿ ಒಂದು. ಇಷ್ಟಕ್ಕೇನೆ ಎಷ್ಟು ರೇಟ್ ಆಗಿದೆ ಗೊತ್ತಾ? ಯಾತ ಏನೇನು ಮಾತಾಡ್ಸಂಗೆ ಇಲ್ಲ. 50 ರೂಪಾಯಿ ಟೊಮೊಟೊ, ಇದು 1/4 kg 20 ರೂಪಾಯಿ. ಬದನೆಕಾಯಿ, ಮೈಸೂರು ಬದನೆಕಾಯಿ ಅಂತೆ, 1/4 kg 20 ರೂಪಾಯಿ. ಆಲೂಗೆಡ್ಡೆ ಅದು ಅರ್ಧ kg 20. ಎಲ್ಲ ಎರಡು ಮೂರು ಬಂದವೆ, ಏನೇನು ಕೊಂಡ್ಕೊಳ್ಳಂಗೆ ಇಲ್ಲ ನಾವು. ನೋಡಿ ಇದು ನೋಡ್ರಿ ಪಲಾವ್ ಐಟಮ್ ಶಿಶು ಮುಂಚೆ 15 ರೂಪಾಯಿ ಇತ್ತು, ಇವಾಗ 30 ರೂಪಾಯಿ ಮಾಡ್ಬಿಟ್ಟಾರೆ 1/4 kgಗೆ. ಹೆಂಗೆ ಕೊಂಡ್ಕೊಂಡು ತಿನ್ನೋದು ಇಷ್ಟೊಂದು ರೇಟ್ ಮಾಡಿದರೆ? ಬರೋ ದುಡ್ಡು ಅಲ್ಲಿಗೆ ಹೋಗ್ತೈತೆ. ಯಾವ ದುಡ್ಡು? ಸಿದ್ದರಾಮಯ್ಯ ಕೊಡೋ ದುಡ್ಡು ಹಂಗೆ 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 ಹೋಗ್ತಾ ಐತೆ. ಅದು ತರಕಾರಿಗೆ ಕೊಟ್ಟೆ ಖಾಲಿ ಆಗೋಗುತ್ತೆ, ತರಕಾರಿಗೆ ಹೋಗ್ತೈತೆ ಒಂದು ದುಡ್ಡು. ತರಕಾರಿನೇ ರೇಟ್ ಮಾಡಿಕ್ಬಿಟ್ಟಾನ, ಏನು ತಿಂತೀರ ತಿನ್ರಿ ನೀವು ಅಂತೇಳಿ ಸಿದ್ದರಾಮಯ್ಯ.
ತರಕಾರಿ ಜೋಡಿಸೋಣ ಅಂತೇಳಿ ಅದನ್ನು ಕ್ಲಿಯರಿಟಿಯಲ್ಲಿ ನಾನು ವೀಡಿಯೋ ಮಾಡೋಣ ಅಂತೇಳಿ ಆವಾಗಲೇ ನಾನು ಶಿರಾದಿಂದ ಬಂದ ತಕ್ಷಣವೇ ನಾನು ಪ್ಲ್ಯಾನ್ ಹಾಕಿದೆ. ಬಟ್ ಆದರೆ ಅವಾಗ ನಮ್ಮ ಮನೆಗೆ ಯಾವಾಗ ಬೇಕು ಆವಾಗ ಕರೆಂಟ್ ಹೋಗ್ತಾ ಇರುತ್ತೆ. ಈ ಹಳ್ಳಿ ಸೈಡ್ ಅಂದ್ರೇ ಇಷ್ಟ ಅಲ್ವಾ, ಯಾವಾಗ ಬೇಕು ಒಳ್ಳೆ ಟೈಮಲ್ಲೇ ಕರೆಂಟ್ ಹೋಗೋದು. ಯಾವ ಟೈಮಲ್ಲಿ ನಾವು ಮಿಕ್ಸಿಗೆಲ್ಲ ಜೋಡಿಸ್ಕೊಂಡಿರ್ತೀವಿ ಅವಾಗ ಹೋಗ್ಬಿಡುತ್ತೆ. ಯಾವ ಟೈಮಲ್ಲಿ ನಮಗೆ ಬೇಕು ಅಂತ ಇಂಪಾರ್ಟೆಂಟ್ ಆಗಿರುತ್ತೋ ಆ ಟೈಮಲ್ಲೇ ಕರೆಂಟ್ ಇರೋದಿಲ್ಲ. ಅದು ಈಗ ಮಳೆಗಾಲ ಅಂದರೆ ಕೇಳಲೇಬೇಡಿ ನೀವು, ಅವಾಗ ಅಂತೂ ಯಾವಾಗಲೂ ಕರೆಂಟು ತೆಗಿತಾನೇ ಇರ್ತಾರೆ. ಎಲ್ಲೋ ಒಂದು 5 ನಿಮಿಷ ಕೊಟ್ಟರೆ ಹೆಚ್ಚು ಆ ಥರ ಇರುತ್ತೆ. ಇವತ್ತು ಕೂಡ ಚೆನ್ನಾಗಿ ಮಳೆ ಬಂತು ರಾತ್ರಿ. ಇವತ್ತಿಗೆ ಸುಮಾರು ಒಂದು 8:30 ಮೇಲಾಗಿದೆ, ಇನ್ನೂ ಕರೆಂಟ್ ಕೊಟ್ಟಿಲ್ಲ. ಮಾರ್ನಿಂಗು ನೈಟ್ ಹೋಗಿದ್ದು ಸುಮಾರು 8, 8:30ಗೆ ಹೋಗಿದ್ದು, ಆವಾಗಲೂ ಕೂಡ ಇನ್ನೂ ಬಂದೇ ಇಲ್ಲ ಕರೆಂಟ್. ಆ ಥರ ಕರೆಂಟಿನ ಪ್ರಾಬ್ಲಮ್ ಇದ್ದೇ ಇರುತ್ತೆ ನಮ್ಮೂರಲ್ಲಿ. ಹಾಗಾಗಿ ಸ್ವಲ್ಪ ಕ್ಲಿಯಾರಿಟಿ ಕಮ್ಮಿ.
ಹಾಲಲ್ಲೇ ನಾನು ಜೋಡ್ಸೋಣ ಅಂದ್ಕೊಂಡಿದ್ದೆ, ಕರೆಂಟ್ ಇದ್ದಾಗ ಸ್ವಲ್ಪ ಕ್ಲಿಯರಾಗಿ ಕಾಣುತ್ತೆ ಅಂತೇಳಿ. ಬಟ್ ಆದರೆ ಇಲ್ಲಿ ಅಡುಗೆ ಮನೇಲಿ ಸ್ವಲ್ಪ ಬೆಳಕಿರೋದ್ರಿಂದ ಇಲ್ಲೇ ತರಕಾರಿಗಳೆಲ್ಲ ಜೋಡಿಸ್ತಾ ಇದ್ದೀನಿ ಹಾಗೆ ವೀಡಿಯೋ ಮಾಡ್ಕೊಂಡು. ಎಲ್ಲ ಫುಲ್ ಕತ್ತಲು, ಏಕೆಂದರೆ ಕರೆಂಟಿಂದ ಪ್ರಾಬ್ಲಮ್ಮು, ಎನಿ ಟೈಮ್ ಇರೋದಿಲ್ಲ, ಹೋಗುತ್ತೆ ಬರುತ್ತೆ. ಮಳೆಗಾಲದಲ್ಲಂತೂ ತುಂಬ ಜಾಸ್ತಿನೇ ಹೋಗುತ್ತೆ. ಹಾಗಾಗಿ ಸ್ವಲ್ಪ ನಮ್ಮ ಹಾಲಲ್ಲಂತೂ ಇನ್ನೂ ವಿಪರೀತ ಕತ್ತಲೆನೇ. ತರಕಾರಿನೆಲ್ಲ ನಾನು ಒಂದು ಬಾಕ್ಸ್ಗಳಿದ್ದಾವೆ, ಆ ಬಾಕ್ಸ್ಗಳಿಗೆಲ್ಲ ಹಾಕ್ಬಿಟ್ಟು ಎಲ್ಲ ಜೋಡಿಸ್ತೀನಿ. ಕೆಲವೊಂದು ಸಲ ಕವರ್ಗಳಿಗೂ ಹಾಕಿಡ್ತೀನಿ. ಕವರ್ಗಳಿಗೆ ಹಾಕೋದು ಕಮ್ಮಿ, ನಾನು ಯಥೇಚ್ಛವಾಗಿ ಏನಾದರೂ ಕಮ್ಮಿ ರೇಟ್ ಇತ್ತು ತರಕಾರಿ ಅಂದಾಗ ಸ್ವಲ್ಪ ಜಾಸ್ತಿ ತರಕಾರಿ ತಂದಿದ್ದರೆ ಮಾತ್ರ ಕವರ್ಗಳಿಗೆ ಹಾಕಿಡ್ತೀನಿ. ಮೊನ್ನೆ ನಾನು ಲಾಸ್ಟ್ ಟೈಮು ನಾನು ಊರಿಗೆ ಹೋಗೋ ಮೂಮೆಂಟಲ್ಲಿ ತುಂಬ ತರಕಾರಿ ಎಲ್ಲ ತಂದಿದ್ದೆ. ಇನ್ನೇನು ಇರ್ತೀನಿ ಇನ್ನೊಂದು ವಾರ 15 ದಿನಕ್ಕಾಗೋಷ್ಟು ಸ್ವಲ್ಪ ಎಲ್ಲ ವೇಸ್ಟ್ ಆಯಿತು. ಸಡನ್ನಾಗಿ ನಾನು ಊರಿಗೆ ಹೋದೆ, ಆ ಥರ ಎಲ್ಲ ಆಗ್ಬಿಡುತ್ತೆ ಅಂತ ಲಿಮಿಟಾಗೆ ತಗೊಂಬಂದೆ. ಇಷ್ಟಕ್ಕೇ 500 ರೂಪಾಯಿ ಮೇಲೆ ದಾಟೋಗ್ಬಿಡ್ತು ಇಷ್ಟು ತರಕಾರಿಗೇನೆ. ಇದೇನಪ್ಪ ಅನ್ನೋ ಥರ ಆ ಥರ ತರಕಾರಿ ರೇಟು ಗಗನಕ್ಕೆ ಹೋಗ್ಬಿಟ್ಟಿದೆ. ಏನಾದರೂ ತಿಂಡಿ ಮಾಡಬೇಕು. ನಾನು ದೇವಸ್ಥಾನಕ್ಕೆ ಬೇರೆ ಹೋಗಿದ್ದೆ ಇವತ್ತು ಶನಿವಾರದ ಶನಿಮಹಾತ್ಮ ದೇವಸ್ಥಾನಕ್ಕೆ ಪ್ರತಿ ವಾರ ಹೋಗ್ತಾ ಇದ್ದೀನಿ. ದುರ್ಗಮ್ಮ ದೇವಸ್ಥಾನಕ್ಕೆ ಹೆಂಗೆ ಹೋಗ್ತಾಯಿದ್ದೀನಿ, ಶನಿವಾರನೂ ಕೂಡ ಮಿಸ್ ಮಾಡ್ತಾಯಿಲ್ಲ. ಹಾಗೆ ಹೋಗಿದ್ದೆ, ಎಷ್ಟೇ ಕಷ್ಟ ಆಗಲಿ ಬಿಡಬಾರ್ದು ಅಂತ ಹೇಳ್ಬಿಟ್ಟು. ಹಾಗೆ ಆನ್ the way ಬರ್ತಾ ನಾನು ತರಕಾರಿ ತೊಗೊಂಬಂದೆ. ಇನ್ನೂ ತಿಂಡಿ ಆಗಿರಲಿಲ್ಲ. ನನ್ನ ಮಗಳಿಗೆ ತುಂಬ ಹೊಟ್ಟೆ ಹಸಿವಾಗಿತ್ತು, ಸುಮಾರು 11:30 ಮೇಲಾಗಿತ್ತು. ನನಗೂ ಕೂಡ ಹೊಟ್ಟೆ ಹಸಿವಾಗಿತ್ತು. ಏನಾದರೂ ಎಮರ್ಜೆನ್ಸಿಗೆ ತಿಂಡಿನೇ ಮಾಡೋಣ ಅಂತ ಹೇಳ್ಬಿಟ್ಟು ತಿಂಡಿ ಮಾಡ್ತಾಯಿದ್ದೀನಿ. ಚಿಕನ್ ತಗೊಂಬಂದಿದ್ದೆ ಒಂದು ಅರ್ಧ kg. ನನ್ನ ಮಗಳಿಗೆ ಚಿಕನ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಅವಳಿಗೆ ಏನಾದರೂ ಬಿರಿಯಾನಿನೋ ಅಥವಾ ಏನಾದರೂ ಗೊಜ್ಜು ಚೆನ್ನಾಗಿ ಸಾರು, ಅದರಲ್ಲೂ ಫಾರಮ್ ಕೋಳಿ ಸಾರು ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ. ನಾನು ಅದೆಲ್ಲ ತರೋಕ್ಕಾಗಲಿಲ್ಲ, ನಾನು ಫಾರಮ್ ಬೈಲರೇ ತೊಗೊಂಬಂದೆ, ಫಾರಮ್ ತರೋಕ್ಕಾಗಲಿಲ್ಲ. ಅದನ್ನೇ ಒಂದು ಡೈರೆಕ್ಟಾಗಿ ನಾನು ಚಿಕನ್ ಸಾರೇ ಮಾಡಿಬಿಟ್ಟು ಅತ್ಲಾಗೆ ಅಕ್ಕಿ ಇಟ್ಬಿಡೋಣ ಅಥವಾ ಅಂತಂದರೆ ಕರೆಂಟ್ ಹೋಗ್ಬಿಡ್ತು, ಮಿಕ್ಸಿಗೆ ಹಾಕಬೇಕಾಗಿತ್ತು ಅದಕ್ಕೆ. ಹಂಗಾಗಿ ನಾನು ತಿಂಡಿನೇ ಮಾಡ್ತಾಯಿದ್ದೀನಿ. ತಿಂಡಿ ಬಂದು ಉಪ್ಪಿಟ್ಟು ಮಾಡೋಣ ಅಂತೇಳಿ, ಬೇಗ ಎಮರ್ಜೆನ್ಸಿ ಸದ್ಯಕ್ಕಾಗುತ್ತೆ ಅಂತ. ಈ ಕರೆಂಟು ನೆಚ್ಕೆದಲ್ವಲ್ಲ, ಯಾವಾಗ ಬೇಕಾದರೂ ಹೋಗುತ್ತೆ, ಯಾವಾಗ ಬೇಕಾದರೂ ಬರುತ್ತೆ. ಹಂಗಾಗಿ ಅದು ನೆಚ್ಕೊಳಕ್ಕಾಗಲ್ಲ. ಫಸ್ಟಿಗೆ ಏನಾದರೂ ಹೊಟ್ಟೆಗೆ ಹಾಕ್ಕೊಂಬಿಟ್ಟು ಹೊಟ್ಟೆ ಸಮಾಧಾನ ಮಾಡಿ ಆಮೇಲೆ ನಾವು ಏನಾದರೂ ಬೇರೆದು ಕರೆಂಟ್ ಬಂದಾಗ ಜೋಡಿಸಿಟ್ಕೊಂಡಿದ್ರೆ ಸಾರಿಗೆ ಏನಾದರೂ ಮಿಕ್ಸಿಗೆ ಹಾಕ್ಕೋಬೋದು. ಹಂಗಾಗ್ಬಿಟ್ಟು ನಾನು ಫಸ್ಟ್ ತಿಂಡಿನೇ ಮಾಡ್ತಾಯಿದ್ದೀನಿ. ಈ ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಇನ್ನೊಂದು ವೈಟ್ ರವೆ ಬರುತ್ತೆ, ಅದು ಚೆನ್ನಾಗಿರುತ್ತೆ. ವೈಟ್ ರವೆ ಒಂಥರ ಸೂಜಿ ರವೆ ಅಂತ ಕರೀತಾರೆ ಉಪ್ಪಿಟ್ಟಿಗೆ. ಬನ್ಸಿ ರವೆನೋ ಅಂತಲೇ ಇದು ಬನ್ಸಿ ರವೆ, ಅದು ಸೂಜಿ ರವೆಯಲ್ಲಿ ತುಂಬ ಚೆನ್ನಾಗಾಗುತ್ತೆ ಉಪ್ಪಿಟ್ಟು. ಮೊನ್ನೆ ಯಾಕೋ ಮಿಸ್ಸಾಗಿ ಕೊಟ್ಬಿಟ್ಟಿದ್ರು ಮಾಲಲ್ಲಿ ನನಗೆ. ಅದಕ್ಕೆ ಅವತ್ತಿಂದ ನನಗೆ ಯಾಕೋ ಹೆದ್ರ್ಕೊಂಡು ನಾನು ತರಲೇ ಇಲ್ಲ, ಏನಪ್ಪ ಈ ಥರ ಇದೆ ಅಂತ. ಒಳ್ಳೆ ಅದು ಇಡ್ಲಿ ರವೆ ಥರ ಇತ್ತು ಟೇಸ್ಟು. ಉಪ್ಪಿಟ್ಟು ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಅಂತ ಅನ್ನಿಸ್ಲೇ ಇಲ್ಲ. ನಾನು ಅಲ್ಲಿಗೆ ಬಿಟ್ಬಿಟ್ಟು ನಾನು ಬನ್ಸಿ ರವೆನೇ ತೊಗೊಂಬಂದೆ ಜಾಸ್ತಿ. ನಾನು ಆ ಸಣ್ಣದು ವೈಟ್ ರವೆ ಬರುತ್ತಲ್ವ, ಆ ಥರದ ರವೆನೇ ನಾನು ತೊಗೊಂಬರೋದು ಜಾಸ್ತಿ. ಈ ಸಲ ಇದನ್ನು ತೊಗೊಂಬಂದೆ. ನಾನು ರೇರು ಇದು ಬನ್ಸಿ ರವೆನ ಇಷ್ಟಪಟ್ಟು ನಾನು ಉಪ್ಪಿಟ್ಟು ಮಾಡೋದು. ಅದು ವೈಟ್ ರವೆ ಇರುತ್ತಲ್ಲ, ಅದೊಂದು ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ವೈಟು ಸೂಜಿ ರವೆ. ಅದರಲ್ಲಿ ವೆರೈಟಿ ಇರುತ್ತೆ. ನಾನು ಸೂಜಿ ರವೆ ಅಂತಲೇ ಇತ್ತು ಮೇಲೆ, ಅದು ಪಾಕೆಟ್ ಮೇಲೆ ತೊಗೊಂಬಂದರೆ ಇಲ್ಲಿ ನೋಡಿದರೆ ಟೇಸ್ಟು ಒಳ್ಳೆ ಇಡ್ಲಿ ರವೆಯಲ್ಲಿ ಮಾಡಿದರೆ ಯಾವ ಥರ ಇರುತ್ತೋ, ಇಡ್ಲಿ ರವೆಯಲ್ಲಿ ನಾವು ಉಪ್ಪಿಟ್ಟು ಮಾಡಿದ್ರೆ ಯಾವ ಥರ ಇರುತ್ತೋ ಆ ಥರ ನಮಗೆ ಫೀಲ್ ಆಗ್ತಿತ್ತು. ತಿಂದರೆ ನನಗಂತೂ ತಿನ್ನೋಕ್ಕೆ ಇಷ್ಟನೇ ಆಗಲಿಲ್ಲ. ಆ ಥರ ಇನ್ನೂ ಪ್ಯಾಕೆಟ್ ಹಂಗೆ ಇದೆ, ಅರ್ಧ ಪ್ಯಾಕೆಟು ಒಂದು ಅರ್ಧ ಯೂಸ್ ಮಾಡಿರೋದು. ಅದಕ್ಕೆ ನಾನು ಹೊಸ ಪ್ಯಾಕಿತ್ತು, ಅದನ್ನು ಹೊಸ ಪ್ಯಾಕ್ ಮನೆ ಮಾಲಲ್ಲಿ ತೊಗೊಂಬಂದಿದ್ದು, ಅದನ್ನೇ ಯೂಸ್ ಮಾಡಿದೆ ನಾನು ಬನ್ಸಿ ರವೆನೇ. ಮತ್ತು ತಿರ್ಗಿ ಅದೇ ಥರನೇ ಆಗಿಬಿಟ್ರೆ ಹೆಂಗೆ ಅದು ಅಂತೇಳಿ ನಾನು ತಂದೇ ಇರಲಿಲ್ಲ ಸೂಜಿ ರವೆ. ನನಗೆ ಇದು ಅಷ್ಟಾಗಿ ಇಷ್ಟ ಆಗಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಇದನ್ನೇ ಇದು ಮಾಡ್ತೀನಿ. ಸ್ವಲ್ಪ ನನಗೆ ಯಾವುದಾದ್ರೂ ಒಂದು ಸಲ ಕೈ ಸುಟ್ಕೊಂಡ್ರೆ ಅದು ಭಯ ಹೋಗೋವರೆಗೂ ಅಷ್ಟೇನೆ, ಸ್ವಲ್ಪ ಮರೆಯೋವರೆಗೂ ನಾನು ಆ ಕೆಲ್ಸಕ್ಕೆ ಕೈ ಹಾಕೋಕೆ ಹೋಗಲ್ಲ. ಹಂಗೆ ಸಣ್ಣ ರವೆ ತರೋಕ್ಕೆ ಹೋಗಲಿಲ್ಲ, ವೈಟ್ ರವೆ ಉಪ್ಪಿಟ್ಟಿಗೆ. ಒಗ್ಗರಣೆ ಎಲ್ಲ ಹಾಕಿ ಇಟ್ಟಿದ್ದೀನಿ, ಕರೆಂಟ್ ಇಲ್ಲದಕ್ಕೆ ಕ್ಲಿಯರಾಗಿ ಕಾಣ್ತಾ ಇಲ್ಲ. ಹಾಗಾಗಿ ಇನ್ನೊಂದು ಅಡುಗೆ ಮನೇಲಿ ಬಲ್ಪ್ ಹೋಗ್ಬಿಟ್ಟಿದೆ, ಸುಮಾರು ದಿನ ಆಗಿತ್ತು ಬಲ್ಪ್ ಹಾಕಿಸಿರ್ಲಿಲ್ಲ. ಯಾಕಂದರೆ ಸ್ವಲ್ಪ ಕರೆಂಟ್ ಹೊಡಿತಿತ್ತು, ನಾನು ಕೂಡ ಧೈರ್ಯ ಮಾಡಿ ಹಾಕೋಕ್ಕೆ ಹೋಗಲಿಲ್ಲ. ಯಾವುದಾದ್ರೂ ಹುಡುಗರ ಕೈಲಿ ಹಾಕಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಬಲ್ಬ್ ತಂದಿಟ್ಟಿದ್ದೀನಿ, ಯಾವುದಾದ್ರೂ ಹುಡುಗರು ಬಂದರೆ ಸಿಕ್ಕರೆ ನೋಡಿ ಬಲ್ಪ್ ಹಾಕಿಸ್ತೀನಿ. ಈ ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಮಾಡುವಾಗ ನಾವು ಇದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕಬೇಕು. ಒಂದು ಲೋಟ ನಾವು ರವೆ ತಗೊಂಡ್ರೆ ನಾವು ಅದಕ್ಕೆ ಅದೇ ಲೋಟದಲ್ಲಿ 2.5 ಲೋಟ ನಾವು ನೀರು ಹಾಕಬೇಕು. ಅವಾಗ ಇದು ಟೇಸ್ಟಿಯಾಗಿ ಚೆನ್ನಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದು ಜಾಸ್ತಿ ಉದುದ್ರು ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಗಂಟ್ಲಲ್ಲಿ ಸಿಕ್ಕಾಕೊಂಡು ಅಥವಾ ಒಂದು ಸ್ವಲ್ಪ ಜೋರಾಗಿ ಊಟ ಮಾಡುವಾಗ ಅಥವಾ ನೀರು ಕುಡಿಯುವಾಗ ಏನಾದರೂ ಸ್ವಲ್ಪ ಜೋರಾಗಿ ಉಸಿರು ಎಳ್ಕೊಂಡ್ವಿ ಅಂದರೆ ನೆತ್ತಿಗೇರ್ಬಿಡುತ್ತೆ, ಅಂದರೆ ನೆತ್ತಿಗೇರೋ ಥರ ಆಗ್ಬಿಡುತ್ತೆ. ಈ ಬನ್ಸಿ ರವೆಯಲ್ಲಿ ನಾವು ಉದುದ್ರು ಜಾಸ್ತಿ ಉದುದ್ರು ಮಾಡಬಾರ್ದು, ಸ್ವಲ್ಪ ಮೆತ್ತಗೆ ಮಾಡಬೇಕು. ಹಾಗಾಗಿ ನಾನು ಸ್ವಲ್ಪ ಈ ರವೆಗೆ ಮಾತ್ರ ಸ್ವಲ್ಪ ನೀರು ಕಮ್ಮಿ ಹಾಕಬೇಕು, ಕಮ್ಮಿ ಹಾಕ್ಬಾರ್ದು, ಸಾರಿ, ಜಾಸ್ತಿ ಹಾಕಬೇಕು. ಒಂದು ಅರ್ಧ ಲೋಟ ರವೆಗಿಂತ ನಾವು ಎಷ್ಟು ತೊಗೊಂಡಿರ್ತೀವೋ ಡಬಲ್ ಕ್ವಾಂಟಿಟಿ ಮೇಲೆ ಸ್ವಲ್ಪ ಅರ್ಧ ಲೋಟ ಜಾಸ್ತಿ ಹಾಕಿದ್ರೆ ಚೆನ್ನಾಗಾಗುತ್ತೆ. ಅದು ಸಣ್ಣ ರವೆಯಲ್ಲಿ ಹಂಗಾಗಲ್ಲ. ಒಂದು ಲೋಟ ರವೆ ತಗೊಂಡ್ರೆ ನಾವು ಅದನ್ನು ಸೂಜಿ ರವೆ ಅಂತ ಹೇಳ್ತೀನಲ್ವ, ಅದು ಉಪ್ಪಿಟ್ಟಿನ ರವೆ. ಒಂದು ಲೋಟ ರವೆಯಲ್ಲಿ ಒಂದು ಲೋಟ ರವೆಗೆ ನಾವು 1.5 ಲೋಟ ನೀರು ಹಾಕ್ಬಿಟ್ರೆ ಬೇಜಾನು ಚೆನ್ನಾಗಾಗುತ್ತೆ, ಉದುದ್ರಿಗೂ ಇರುತ್ತೆ, ನೆತ್ತಿಗೂ ಇರಲ್ಲ, ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಆ ರವೆ ಇಷ್ಟಪಡ್ತಿದ್ದೆ. ಬಟ್ ಆದರೆ ಅದರಿಂದ ಒಂದು ಸಲ ಕೈ ಸುಟ್ಕೊಂಬಿಟ್ಟಿನಿ, ಅದು ಸ್ವಲ್ಪ ನನಗೆ ತಲೆಯಿಂದ ಹೋಗ್ಬೇಕು, ಅದು ನನ್ನ ಮೈಂಡಿಂದ ಹೋಗಬೇಕು. ಹಾಗಾಗೋವರೆಗೂ ನಾನು ಸ್ವಲ್ಪ ಆ ರವೆನೇ ಮುಟ್ಟೋಕೆ ಹೋಗ್ತಾಯಿಲ್ಲ, ಮನಸ್ಸಿಗೂ ಬರ್ತಾಯಿಲ್ಲ ನನಗೆ. ಹಾಗಾಗಿ ನಾನು ಅದ್ರದ್ದು ಉಪ್ಪಿಟ್ಟು ಮಾಡಲಿಲ್ಲ, ಸೂಜಿ ರವೆದು, ವೈಟು ಸೂಜಿ ರವೆದು. ಹಾಗೆ ಇದೇ ಬನ್ಸಿ ರವೆದೇ ಮಾಡಿದೆ. ಅಷ್ಟೊಂದು ನಂಗೆ ಇಷ್ಟ ಆಗಲ್ಲ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ, ಹೊಟ್ಟೆ ಹಶು ಇರುತ್ತಲ್ವ, ಅದಕ್ಕೆ ಯಾವುದೋ ಒಂದು ಬೇಗ ಆಗಂಥ ಅದೊಂದು ರೆಸಿಪಿ, ಒಂದು ತಿಂಡಿ ಬೇಕಾಗಿತ್ತು, ಮನೇಲಿ ಇತ್ತು ಉಪ್ಪಿಟ್ಟಿನ ರವೆ ಮಾಡಿದೆ. ನನ್ನ ಮಗಳು ತಿಂತಾಳೆ ಪರವಾಗಿಲ್ಲ, ಸ್ವಲ್ಪ ಅದು ತಕ್ಕಮಟ್ಟಿಗಳಿಗೆ ಪಲಾವ್ ಅಂದರೆ ತುಂಬ ಇಷ್ಟ, ಪಲಾವ್ ಜಾಸ್ತಿ ಮಾಡ್ತಾಯಿರ್ತೀನಿ. ಇವಾಗ ಅದನ್ನೆಲ್ಲ ಹೆಚ್ಕೊಂಡು ಕುತ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡೋಕ್ಕೆ ಹೋಗಲಿಲ್ಲ ಅಷ್ಟೇ. ಓಕೆ ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ಇಷ್ಟ ಆಗಿತ್ತು. ನನ್ನ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, take care, bye.